karnataka ರಾಜ್ಯದಾಗ ಒಂದು ಗಟ್ಟಿ MLA ಅದಾನ ಗೊತ್ತೈತಿಲ್ರಿ, gokak ದ ರಮೇಶ ಜಾರಕಿಹೊಳಿ. ಏನು ಮುಂದಿನ ಭವಿಷ್ಯ ರಮೇಶ ಜಾರಕಿಹೊಳಿ ಅವರದು? ಅನೇಕ ಲಕ್ಷಾಂತರ ಅಭಿಮಾನ ನಮ್ಮನ್ನು ಕೇಳಾಕತ್ತಾರ ಫೋನ್ ಮಾಡಿ ಮಾಡಿ. ಮೊನ್ನೆ ಜನಸ್ಪಂದನ ಕಾರ್ಯಕ್ರಮ gokak ದಾಗ ಆದಾಗ ಸಾವಿರಾರು ಜನ ಕಾರ್ಯಕರ್ತರು ಸ್ವಯಂ ಪ್ರೇರಿತವಾಗಿ ಸೇರಿದ್ರು. ಅಲ್ಲಿ karnataka ರಾಜ್ಯದ BJP ಅಧ್ಯಕ್ಷರಾದಂಥ ನವೀನ್ ಕುಮಾರ್ ಕಟೀಲ್ ಅವರು ಬಂದಿದ್ದರು. ನವೀನ್ ಕುಮಾರ್ ಕಟೀಲ್ ಅವರ ಭಾಷಣ ಗೊಳ್ಳ ಚುರುಮುರಿಗತೆ ಐತ್ರಿ. ದೇಶ ವಿದೇಶದ ಬಗ್ಗೆ ಮಾತಾಡಕತ್ತಾರ, satish jarkiholi ಬಗ್ಗೆ ಟೀಕೆ ಮಾಡ್ತಾರ, ಅವ್ರ ತವ್ರ ಊರ್ನ್ಯಾಗ ಬಂದು ಪಕ್ಕದಾಗ ಬಾಜು ಸಹೋದರ ಕೂತಾರ. ಏನ್ರಿ ಮಿಸ್ಟರ್ ನವೀನ್ ಕುಮಾರ್ ಕಟೀಲ್ ಅವರ, ಅದೇ ಮಾಧ್ಯಮದವರ ಒಂದು ಪ್ರಶ್ನೆ ಕೇಳಿದ ಮೇಲೆ ಎಷ್ಟು ಗಲಿಬಿಲಿ ಆದ್ರಿ ನೀವು. ಮುಂದಿನ ಸಚಿವ ಸಂಪುಟದಲ್ಲಿ ಮಂತ್ರಿ ಯಾವಾಗ ಕೊಡ್ತೀರಿ ರಮೇಶ್ ಜಾರಕಿಹೊಳಿಗೆ ಅಂದ ತಕ್ಷಣ ಗಲಿಬಿಲಿ ಆದ್ರಲ್ಲ ನವೀನ್ ಕುಮಾರ್ ಕಟೀಲ್ ಅವರ, ಯಾಕೆ ಗಲಿಬಿಲಿ ಆದ್ರಿ? ಏನು ಉತ್ತರ ಕೊಟ್ಟಿರಿ ಗೊತ್ತೈತಲ್ಲ? ಅದು ಮುಖ್ಯಮಂತ್ರಿ ವಿವೇಚನೆಗೆ ಬಿಟ್ಟ ವಿಷಯ. ಮುಖ್ಯಮಂತ್ರಿ ಯಾರು? ಮನೆ ಮನೆ ಬಂದಂಥ ಜನತಾದಳ ಪರಿವಾರದಿಂದ ಬಂದಂಥ ಮುಖ್ಯಮಂತ್ರಿ, RSS ಸಿದ್ಧಾಂತದ ಮುಖ್ಯಮಂತ್ರಿ ಅಲ್ಲ. ನೀವು RSS ಮತ್ತು ಅನೇಕ BJPಯ ಸಕ್ರಿಯ ಕಾರ್ಯಕರ್ತದ ಸಿದ್ಧಾಂತದ ರಾಜ್ಯ ಅಧ್ಯಕ್ಷರು ನವೀನ್ ಕುಮಾರ್ ಕಟೀಲ್ ಅವರೇ, ನಿಮ್ಮದೇ ಅಸ್ತಿತ್ವ ನಿಮ್ಮ ಕ್ಷೇತ್ರದಲ್ಲಿ ಇಲ್ಲ. ಒಂದು ಬಂದು gokak ದ ಸಾಮ್ರಾಜ್ಯದ ಒಂದು ನೇತಾರ satish jarkiholi ಬಗ್ಗೆ ಟೀಕೆ ಮಾಡುವಂಥ ಶಕ್ತಿ ಹಕ್ಕೈತ್ರಿ. ಏನು ಸಾಮಾಜಿಕ ಚಟುವಟಿಕೆ ಮಾಡಿರಿ ನಳಿನ್ ಕುಮಾರ್ ಕಟೀಲ್ ಅವರೇ? ಇವತ್ತು ನೋಡ್ರಿ, jarkiholi ಮನೆತನ ಮಕ್ಕಳು ಎಲ್ಲ karnataka ರಾಜ್ಯಾದ್ಯಂತ, ದೇಶ ವಿದೇಶಗಳಲ್ಲಿಯೂ ಸಹಿತ, ದುಬೈ, ಮಸ್ಕತ್, ಖತರ್, ಸೌದಿ ಅರೇಬಿಯಾದಿಂದಲೂ ಸಹಿತ ಈ jarkiholi ಅಭಿಮಾನಿಗಳು ನಮಗೆ ಫೋನ್ ಮುಖಾಂತರ ಮಾತಾಡ್ತಾರ, ಕಮೆಂಟ್ಗಳನ್ನು ಸಹಿತ ಹಾಕ್ತಾರ. ತೆಗೆದು ನೋಡ್ರಿ ನಮ್ಮ ಕಮೆಂಟ್ಗಳು. ಇದೇ ರಮೇಶ್ ಜಾರಕಿಹೊಳಿ ಸರ್ಕಾರವನ್ನು ರಚನೆ ಮಾಡಿದ್ದು ಮರೆತು ಬಿಟ್ರಿ ನವೀನ್ ಕುಮಾರ್ ಕಟೀಲ್ ಅವರೇ. ನಿಮ್ಮ ಹಿಂಬಾಲಕರು ಮಂತ್ರಿಯಾಗಿದ್ದು ಸಹಿತ ಮರೆತ್ರಿ ನವೀನ್ ಕುಮಾರ್ ಕಟೀಲ್ ಅವರೇ. gokak ದಲ್ಲಿ ನಾವು ಬೈಟ್ ಸಪ್ರೇಟ್ ಕೇಳ್ತೀವಿ ಅಂದಾಗ ನೀನು ಹೇಳಿದ್ರಿ, ನಾನು ಬೈಟ್ ನಿಮಗೆ ಕೊಡೋದಿಲ್ಲ ಅಂತೀರಿ. ಯಾಕ್ರಿ? ನಮ್ಮ ತೀಕ್ಷ್ಣ ಪ್ರಶ್ನೆಗಳಿಗೆ ಗಲಿಬಿಲಿ ಆದ್ರಿ. ನಾವು ಕೇಳುವಂಥ ಖತರ್ನಾಕ್ ಪ್ರಶ್ನೆಗಳಿಗೆ ನಾನು ಒಪ್ಪೋದಿಲ್ಲ ಅಂದ್ರಿ. ಯಾಕೆ ಒಲ್ಲಿಂದ ಪಲಾಯನ ಇದ್ರಿ ನವೀನ್ ಕುಮಾರ್ ಕಟೀಲ್ ಅವರ? ಪಕ್ಕದಲ್ಲೇ ರಮೇಶ್ ಜಾರಕಿಹೊಳಿಯನ್ನು ಕುಣಿಸ್ಕೊಂಡ್ರಿ. ರಮೇಶ್ ಜಾರಕಿಹೊಳಿ ಅವರು ಇವತ್ತು karnataka ರಾಜ್ಯದಲ್ಲಿ ಸರ್ಕಾರ ತಂದಂಥ ನಿಮ್ಮ ಹಿತೈಷಿಗಳು, ನಿಮ್ಮ ಮಿತ್ರಗಳು ಇವತ್ತು ಮೆರೆಯಾಕತ್ತಾರಲ್ರಿ. ರಮೇಶ್ ಜಾರಕಿಹೊಳಿ ಅಂಥ ಸಾಮಾನ್ಯ ವ್ಯಕ್ತಿ ಅಲ್ಲ. ಅವನ ಹಿಂದೆ ಬಲಾಢ್ಯ ಸೈನ್ಯ ಐತಿ, ಬಲಾಢ್ಯ ಲಕ್ಷಾಂತರ ಕಾರ್ಯಕರ್ತರದಾರ, 4-5 ಸಹೋದರದಾರ, 7 ಮಂದಿ MLAಗಳು ಆಗ್ತಾರೆ, 9 ಮಂದಿ 28ಕ್ಕೆ ಆಗ್ತಾರೆ. ಭವಿಷ್ಯ ಹೇಳಿದೆವು. ಯಾಕೆ ಗಲಿಬಿಲಿ ಆಗ್ತಾರೆ ನವೀನ್ ಕುಮಾರ್ ಕಟೀಲ್? ಅದೇ ಅವರ ತವರೂರಾಗ ಬಂದ ಅವರ ಸಹೋದರನ ಬಗ್ಗೆ ಟೀಕೆ ಮಾಡುವಂಥ ಯೋಗ್ಯತೆ ಮತ್ತು ಅರ್ಹತೆ ನಿಮಗೈತೇನ್ರಿ ನವೀನ್ ಕುಮಾರ್ ಕಟೀಲ್ ಅವರ? ಯಾಕೆ ಮಾತಾಡಬೇಕಾಗಿತ್ತು? ಪಕ್ಕದಲ್ಲಿ ದೊಡ್ಡ ಸಹೋದರ ರಮೇಶ್ ಜಾರಕಿಹೊಳಿ ಕೂತಿರ್ತಾನ್, ಮತ್ತಲ್ಲಿ satish jarkiholi ಬಗ್ಗೆ ಟೀಕೆ ಮಾಡ್ತೀರಿ. karnataka ರಾಜ್ಯದ ಇನ್ನು 18 ಕ್ಷೇತ್ರದಲ್ಲಿ ರಮೇಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ನಾವು ಚುನಾವಣೆ ಮಾಡುತ್ತೇವೆ ಅಂತ ಹೇಳಿದ್ರಿ ಅಂದ್ರೆ ರಮೇಶ್ ಜಾರಕಿಹೊಳಿಯನ್ನು ಉಪಯೋಗ ತಗೊಳಕ್ಕೆ ಅಟ್ಟದಿರಿ. ಏನು ರಮೇಶ್ ಜಾರಕಿಹೊಳಿ 2023ದಾಗ ಭವಿಷ್ಯ ಬದಲು ಮಾಡ್ತಾನೆ.
ಇನ್ನು ನಿರ್ಣಯ ತಗೋತಾನೆ, ದೊಡ್ಡ ಪ್ರಮಾಣದ ನಿರ್ಣಯ ತಗೋತಾನೆ. ಅಂತ ನಿರ್ಣಯ ತೆಗೆದುಕೊಳ್ಳುವ ಸಲುವಾಗಿ ಅನೇಕ ಶಾಸಕರ ಮಿತ್ರ ಲಕ್ಷಾಂತರ ಜನರ ಜೊತೆ ವಿಚಾರ ವಿನಿಮಯ, ಚಿಂತನ ಮಂಥನ, ಮಾರ್ಗದರ್ಶಕರ ಜೊತೆ ಅನೇಕ ಕಾರ್ಯಕ್ರಮಗಳನ್ನ ಹಾಕೊಂಡು ಗುಪ್ತ ಗುಪ್ತವಾಗಿ ಚರ್ಚೆ ಮಾಡಾಕತಾನ gokak ದ ನೇತಾರ ರಮೇಶ ಜಾರಕಿಹೊಳಿ. ರಮೇಶ ಜಾರಕಿಹೊಳಿ ಸಾಮಾನ್ಯ ವ್ಯಕ್ತಿ ಅಲ್ಲ. ಯಾವ ನಿರ್ಧಾರ ತಗೋತಾನ ಅದು ನಿರ್ಣಯ ಮಾಡ್ತಾನ. 100% karnataka ರಾಜ್ಯದಾಗ ಸರ್ಕಾರ ಬದಲನೆ ಮಾಡ್ತಾನಂತೇಳಿ ಯಾವಾಗ 17 ಶಾಸಕರು ಮುಂಬೈಗೆ ಹೋಗಿ ಕೂತರು ಅವಾಗನ ದಿಗಲು ಬಡ್ದಿರ್ಬೇಕಲ್ರಿ. ಈಗ ನವೀನ್ ಕುಮಾರ್ ಕಟೀಲ್, ನಳಿನ್ ಕುಮಾರ್ ಕಟೀಲ್ ಅವರ gokak ಕ್ಕೆ ಬಂದ ಇನ್ನು ಮುಂದೆ 18 ಕ್ಷೇತ್ರದಲ್ಲಿ ರಮೇಶ್ ಜಾರಕಿಹೊಳಿ ಅವ್ರ ನೇತೃತ್ವದಾಗ ಚುನಾವಣೆ ಅಂತೀರಿ. ಅಂದ್ರೆ ರಮೇಶ್ ಜಾರಕಿಹೊಳಿನ ಉಪಯೋಗ ತೊಗೊಳ್ದಟ್ಟ ಗೊತ್ತೈತೇನ್ರಿ BJP ಅವರ? ಎಷ್ಟು ವರ್ಷ ಆತು ಈಗ ಮನ್ಯಾಗ ಕೂತಾರ ಅವ್ರ ಶಾಸಕ ಸಚಿವ ಸ್ಥಾನ ಇಲ್ಲದ. ಸರ್ಕಾರ ತೊಗೊಂಡ್ರೆ 16 ಮಂದಿ ಮರ್ಯಾಕತ್ತಾರ. ಆ 16 ಮಂದಿಯು ಸಹಿತ ತಕ್ಷಣ ರಾಜೀನಾಮೆ ಕೊಡಬೇಕಾಗಿತ್ತು. ನಮ್ಮ ನಾಯಕ ರಮೇಶ ಜಾರಕಿಹೊಳಿ ನೇತೃತ್ವದಾಗ ನಾವು ಇವತ್ತು ಸರ್ಕಾರ ತಂದಿದ್ದು, ಆ ಥರ ಮೋಜ ಮಜಾ ಮಸ್ತಿ ನಾವು ಮಾಡಾಕತ್ತೇವು, ನಮಗೂ ನಾಚಿಕೆ ಮಾನ ಮರ್ಯಾದೆ ಇಲ್ಲ ಅಂತೇಳಿ ರಾಜೀನಾಮೆ ಬೀಸ್ ಹಾಕಬೇಕಾಗಿತ್ತು 16 ಜನ. ಸುಧಾಕರ್ ಮಿಸ್ಟರ್ ಭಾಳ ಭಾಳ ಮಾತಾಡ್ತಿದ್ರಿ BC ಪಾಟೀಲ್ರ. ಎಲ್ಲಿ ಹೋತ ನಿಮ್ಮ ಗತ್ತು, ಎಲ್ಲಿ ಹೋತ ನಿಮ್ಮ ದಮ್ಮ, ಎಲ್ಲಿ ಹೋತ ನಿಮ್ಮ ತಾಕತ್ತ? ರಮೇಶ ಜಾರಕಿಹೊಳಿ ಇದೇ ಮುಂದಿನ ಭವಿಷ್ಯದಲ್ಲಿ ದೊಡ್ಡ ನಾಯಕನಾಗಿ ಹೊರಹೊಮ್ಮತಾನ. ನೀವು 16 ಮಂದಿ ಬಂದಿನ್ನ ಅವನ ನೆಲ ಮಂಡಿ ಉರಿ ಕೂಡುವಂಥ ಪರಿಸ್ಥಿತಿ ಬರ್ತೈತಿ. ನಳಿನ್ ಕುಮಾರ್ ಕಟೀಲ್ gokak ದಾಗ ಸಪ್ಪೆ ಭಾಷಣ ಮಾಡಿ ಯಾರನ್ನೋ ತೃಪ್ತಿ ಮಾಡಿ ಹೋದರೆ 100 ಓಟು ಸಹಿತ ನಳಿನ್ ಕುಮಾರ್ ಕಟೀಲ್ ಅವರು ಯಾವುದೇ ಕ್ಷೇತ್ರದಾಗ ಅಡ್ಡಾಡ್ರ ಬರುವುದಿಲ್ಲ. ಅಲ್ಲಿ ಒಬ್ಬ ಹೊಗಳ ಭಟ್ ನೋಡ್ರಿ, ಸಂಜಯ್ ಪಾಟೀಲ್ ಏನು ಮಾತಾಡ್ತಾರೆ, ರಾಜ್ಯ ದೇಶದ ಬಗ್ಗೆ ಮಾತಾಡ್ತಾರೆ. ತಮ್ಮ ಕ್ಷೇತ್ರದಲ್ಲಿ ತಮಗೆ ಅಸ್ತಿತ್ವವಿಲ್ಲ, ಅಲ್ಲಿಯೇ ಸೋಲು ಅನುಭವಿಸಿದ, ಇನ್ನು ಮತ್ತೂ ಅಲ್ಲಿ ಟಿಕೆಟ್ ಕೊಟ್ಟರು ಅಲ್ಲಿ ಠೇವಣಿ ನಷ್ಟ ಆಗುವಂಥ ಪರಿಸ್ಥಿತಿ ಇರುವಾಗ ಅಲ್ಲಿ ಯಾರನ್ನ ವೈಭವೀಕರಣಗೊಳಿಸುವ ಸಲುವಾಗಿ, ಯಾರನ್ನ ಹೊಗಳಭಟ್ಟನನ್ನಾಗಿ ಮಾಡುವ ಸಲುವಾಗಿ ಮಾತನಾಡುವ ಶೈಲಿ ನೋಡಿದಿರಲ್ಲ, ಅದನ್ನು ವಿಡಿಯೋ ಹಾಕಾಕತ್ತಾನೆ ನೋಡ್ರಿ ಇವತ್ತ. ಯಾಕಂದ್ರೆ ಕೆಲವು ಕಾಲಾಂತರದಿಂದ ವಿಡಿಯೋಗಳನ್ನು ಹಾಕಲಿಕ್ಕೆ ನಮಗೆ ತಡ ಆಗಿರ್ಬೋದು, ಆದರೆ ನೈಜ ಸುದ್ದಿ, ನಿಜಾಂಶ ಸುದ್ದಿ, ವಿಶೇಷ ಚಿತ್ರಣ. ಕಾಕಾ ನೀ ಏನು ಹೇಳಿದ್ದ ಫೈನಲ್ ಆಕೈತಿ, ಏನು ಭವಿಷ್ಯ ಹೇಳ್ತಿ, gokak ದ ರಾಜ್ಯ ರಾಜಕಾರಣ ಯಾವ ತಿರುವು ಪಡಿತೈತಿ ಅಂತೇಳಿ ಅನೇಕ ಫೋನ್ ಮುಖಾಂತರ ನನ್ನ ಕೇಳ್ತೀರಿ. ನನ್ನ ಸುದ್ದಿ ಸಲುವಾಗಿ ನೀವು ಕಾಯ್ತಿರ್ತೀರಿ. ಯಾಕಂದ್ರೆ ಚಜಕದ ಮೇಲೆ ತುಪ್ಪ ಹಾಕಿದಂಗಲ್ರಿ ನನ್ನ ಸುದ್ದಿ. ನನ್ನ ಸುದ್ದಿ ಅಂದ್ರೆ ಬಿಸಿ ಬಿಸಿ ಸಜಕದ ಮೇಲೆ ತುಪ್ಪ ಹಾಕಿದಂಗೆ. ಖಾರಬೇಳೆ ರೊಟ್ಟಿ ತಿನ್ನುವಾಗ ಗಟ್ಟಿ ಮೊಸರು ಬಂದಂದ್ರೆ ಟೇಸ್ಟ್ ಹೆಂಗೆ ಆಕೈತಿ, ಹಂಗೆ ಕಾಕಾನ್ ಚಾನಲ್ ಪಸಂದ್ ಮಾಡ್ತೀರಿ. ರಾಜ್ಯ ರಾಜಕಾರಣದಲ್ಲಿ 23ರಲ್ಲಿ ದೊಡ್ಡ ನಿರ್ಣಯ ತೆಗೆದುಕೊಳ್ಳುವ ಸಲುವಾಗಿ ಆನೆ ಬಲದಂದ ಹೊಂಟಾನ ರಮೇಶ ಜಾರಕಿಹೊಳಿ. ರಾಜ್ಯದ ದಿಕ್ಕ ಬದಲಿಸ್ತಾನ. ಅನೇಕ ಲಕ್ಷಾಂತರ ಅಭಿಮಾನಿಗಳು ಜೈ ಹೋ ramesh jarkiholi ಅನ್ನಾಕತ್ತಾರ. ಆ ಅಶ್ವಮೇಧದ ಕುದುರೆ ಕಟ್ಟಿ ಹಾಕಲಿಕ್ಕೆ ಯಾರಿಗೂ ಸಾಧ್ಯವಿಲ್ಲ. ಚಿತ್ರ ಬದಲಾಕೈತಿ, ಇನ್ನು ಷಡ್ಯಂತ್ರದ ನಾಟಕ ತಿಲಾಂಜಲಿ ಆಕೈತಿ. ಏನೇನು ಷಡ್ಯಂತ್ರ ಮಾಡಿ ಈ ನಾಯಕನನ್ನ ಮಣ್ಣು ಮುಗಿಸುವ ಸಲುವಾಗಿ ಪ್ರಯತ್ನ ಮಾಡಿ ವಿಫಲರಾದ್ರಿ, ಇನ್ನು ನಿಮ್ಮ ಆಟ ನಡೆಯುವುದಿಲ್ಲ. ಇನ್ನು ಇದೇ jarkiholiಯ ಆಟ ರಾಜ್ಯಾದ್ಯಂತ ನಡೀತೈತಿ. ಇದೊಂದು ಕಾಕಾನ ಕಡಕ ಭವಿಷ್ಯ. ರಮೇಶ ಜಾರಕಿಹೊಳಿ ಹತ್ರ 100 ಶಾಸಕರು ಕೈ ಮುಗಿದು ನಿಂದಿರ್ತೀರಿ. ಇನ್ನು 23ರಾಗ ಕಾದ ನೋಡ್ತೀರಿ, ಯಾವ ನಿರ್ಣಯ ತಗೋತಾರ ಈ jarkiholi ಕುಟುಂಬ ಯಾರಿಗೂ ಗೊತ್ತಾಗೋದಿಲ್ಲ. ಬೆಳಗ್ಗೆ 6 ಗಂಟೆದು ಒಂದು ಚಿಂತನ ಮಂಥನ ಆಗತೈತಿ, ರಾತ್ರಿ 9 ಗಂಟೆಗೆ ಚರ್ಚೆಗಳಾಗ್ತಾವ. ಆ ಗುಪ್ತ ವಿಷಯಗಳು ನಿಮಗೆ ಗೊತ್ತಾಗೋದಿಲ್ಲ, ಆ ಗುಪ್ತ ವಿಷಯಗಳು ನಮಗೆ ಗೊತ್ತಾಗ್ತಾವ. ಎಲ್ಲಿ ಮೀಟಿಂಗ್ ಆಗತಾವ, ಎಲ್ಲಿ ಚರ್ಚೆಗಳಾಗತಾವ, ಅಲ್ಲಿ ನೇರ ಸಂವಾದದಿಂದ ನಮಗೂ ಸಹಿತ ಕೆಲವು ಸುದ್ದಿಗಳು ಸಿಗ್ತಾವ. ಆ ಸುದ್ದಿಗಳನ್ನು ಹೇಳುವ ಕರ್ತವ್ಯ ನಂಬರ್ 1 ಚಾನಲ್ದು. ಈ ಮನೆತನಕ್ಕೆ ಕಲಂಕ ತರುವ ರೀತಿಯಿಂದ ಯಾರು ವರ್ತನೆ ಮಾಡಾಕತ್ತೀರಿ? ರಾಜ್ಯಾದ್ಯಂತ ರಾಜಕೀಯ ಬಿರುಗಾಳಿ ಎಬ್ಬಿಸಿದಂಥ ಈ ಕುಟುಂಬ ಇವತ್ತು ರಾಜ್ಯ ಅಲ್ಲ ದೇಶ ನೋಡಾಕತೈತಿ. ಆ ನೂರಾರು ಕೋಟಿ ರೂಪಾಯಿ ಇಲ್ಲಿ ತಂದರೂ ಸಹಿತ ಅಸಮಾಧಾನಿತ ಟೀಕೆಕಾರರು ಸಹಿತ ಇನ್ನು ಟೀಕೆ ಮಾಡಾಕತ್ತೀರಿ. ಟೀಕೆ ಮಾಡಬೇಕು, ಟೀಕೆ ಮಾಡಲೇಬೇಕು. ಯಾಕಂದರೆ ಟೀಕೆ ಎಲ್ಲಿವರೆಗೆ ಮಾಡೋರು ಇರ್ತೀರಿ, ಎಲ್ಲಿವರೆಗೆ ತುಳಿಯೋರು ಇರ್ತೀರಿ, ಅಲ್ಲಿವರೆಗೆ ಬೆಳೆಯೋರು ಇರ್ತಾರ. ಇದೇ ಇವತ್ತಿನ gokakದ ರಾಜ್ಯ ರಾಜಕಾರಣದ ಸುದ್ದಿ. ನಳಿನ್ ಕುಮಾರ್ ಕಟೀಲ್ ಪ್ರಶ್ನೆಗಳಿಗೆ ಉತ್ತರ ಕೊಡದೆ ಗಲಿಬಿಲಿಯಾಗಿ ಓಡಿ ಹೋದರು. ನೋಡ್ತೀರಿ ಹೆಂಗೆ ಉತ್ತರ ಕೊಟ್ಟಾರ. ಮುಖ್ಯಮಂತ್ರಿ ಹೆಚ್ಚು, ರಾಜ್ಯದ ಅಧ್ಯಕ್ಷ BJP ಅಧ್ಯಕ್ಷ ಹೆಚ್ಚು. ಅಧ್ಯಕ್ಷ ಪರಮಾನ ಹೊಡಿಸಿದಂದ್ರೆ ಮುಖ್ಯಮಂತ್ರಿ ಬೊಮ್ಮಾಯಿ ಕೇಳಬೇಕು, ಇಲ್ಲಿ ಆವಾಜ್ ಹಾಕಿದಂದ್ರೆ ಅಲ್ಲಿ ಲೆಟರ್ ಟೈಪ್ ಆಗಬೇಕು, ಪ್ರಮಾಣ ವಚನದ ಸಿದ್ಧತೆ ಆಗಬೇಕು. ಇನ್ನು ರಮೇಶ ಜಾರಕಿಹೊಳಿಗೆ ಸಚಿವ ಸ್ಥಾನದ ಅವಶ್ಯಕತೆ ಇಲ್ಲ. ಇನ್ನು ಕಾಲಾಂತರದಿಂದ 2-3 ತಿಂಗಳದಾಗ ಚುನಾವಣೆ ಸಮೀಪ ಬಂದು ಇನ್ನು ಮೂಗಿಗೆ ತುಪ್ಪ ಸವರು ಕೆಲಸ ಮಾಡಬೇಡ್ರಿ. ramesh jarkiholi ಯಾವ ನಿರ್ಣಯ ತಗೋತಾನ ನೋಡಾಕಿರೆ ದಿಗ್ಭ್ರಮೆ ಆಗ್ತೀರಿ. ಇದೇ ಇವತ್ತಿನ ವಿಶೇಷ ಸ್ಟೋರಿ. ರಾಜ್ಯ ರಾಜಕಾರಣದಲ್ಲಿ ಬದಲಾವಣೆ ಆಗತೈತಿ, ಯಾವ ಪಕ್ಷ ಛಿದ್ರ ಛಿದ್ರ ಆಗತೈತಿ, ಯಾವ ಪಕ್ಷ ಅಧಿಕಾರಕ್ಕೆ ಏರ್ತೈತಿ ಅನ್ನೋದೇ ವಿಶೇಷ ಸ್ಟೋರಿ. ನೀವು ನಂಬರ್ 1 ಚಾನಲ್ ಫಾಲೋ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಕಾಕಾನ ಸುದ್ದಿ ಯೂಟ್ಯೂಬ್ದಾಗ ಬರ್ತೈತಿ. ಬಲಗಡೆ ಇರುವಂಥ ಗಂಟೆ ಬಟನ್ ಒತ್ತಿರಿ, ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ಲ್ರಿಪ್ಪ. ಕಾಕಾ ನಮಸ್ಕಾರ.
ಕೇಳ್ತಾ ಇದ್ದಾರೆ, ರಮೇಶ್ ಜಾರಕಿಹೊಳಿ ಅವರಿಗೆ ಕೇವಲ ಜವಾಬ್ದಾರಿ ಕೊಡ್ತೀರಾ ಅಥವಾ ಮಂತ್ರಿ ಸ್ಥಾನನೂ ಕೊಡ್ತೀರಾ?
ನೋಡಿ, ಕಾದು ನೋಡಿ, ಇದು ಮುಖ್ಯಮಂತ್ರಿಗಳ ಇದರಲ್ಲಿ ವಿವೇಚನೆಯಲ್ಲಿದೆ, ವಿವೇಚನೆ ಆಧಾರದಲ್ಲಿ ಆಗುತ್ತೆ. ಇನ್ನೊಂದು ಕೆಲವೇ ದಿನಗಳಲ್ಲಿ ಮುಖ್ಯಮಂತ್ರಿ.
ಯಾಕಂದ್ರೆ ತಾವು gokak ಬಂದಂತ ಸಂದರ್ಭದಲ್ಲಿ ಶೀಘ್ರದಲ್ಲಿ ರಮೇಶ ಜಾರಕಿಹೊಳಿ ಅವರು ಮಂತ್ರಿ ಆಗ್ತಾರೆ ಅಂತ ತಾವು ಹೇಳಿದ್ರಿ, ಉಲ್ಲೇಖ ಮಾಡಿದ್ರಿ. gokak ಬಂದಂತ ಸಂದರ್ಭದಲ್ಲಿ, ಕಳೆದ ಬಾರಿ ಬಂದಂತ ಸಂದರ್ಭ, ಈ ಬಾರಿ ಆದ್ರೂ ಏನಾದ್ರೂ ಆಗತ್ತಾ ಅಂತ?
ನೋಡಿ, ಮುಖ್ಯಮಂತ್ರಿಗಳ ವಿವೇಚನೆಗೆ ಬಿಟ್ಟಿರ್ತಕ್ಕಂಥದ್ದು. ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಚರ್ಚೆಗಳು
ರಾಜ್ಯಾಧ್ಯಕ್ಷರಿಗೆ ಒತ್ತಾಯ ಮಾಡ್ತೀರಾ?
ಮೇಲ್ನವರ ಹತ್ರ ಕೇಳ್ಕೊಂಡು ನಾವು ಚರ್ಚೆ ಮಾಡ್ಕೊಂಡು ಮಂತ್ರಿಮಂಡಲವನ್ನು ವಿಸ್ತಾರ ಮಾಡ್ತೀವಿ.
ಆದ್ರೆ 18 ವಿಧಾನಸಭಾ ಕ್ಷೇತ್ರಗಳ ಜವಾಬ್ದಾರಿಯನ್ನು ರಮೇಶ್ ಜಾರಕಿಹೊಳಿ ಕೊಡ್ತೀರಾ?
ಎಲ್ಲ ನಮಗೆ 150 ಸ್ಥಾನಗಳನ್ನು ಗೆಲ್ಲಬೇಕು, ಅದಕ್ಕೆ ಪೂರಕವಾಗಿರ್ತಕ್ಕಂಥ ಎಲ್ಲ ತಯಾರಿಗಳನ್ನು ಮಾಡ್ತೀವಿ.
ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಹೇಶ್ ತೆಂಗಿನಕೇಜಿ ಅವರೇ, ಬೆಳಗಾವಿ ಲೋಕಸಭೆ ಸಂಸದರಾಗಿದ್ದಂಥ ಮಂಗಲಾ ಅಂಗಡಿಜಿ ಅವರೇ, ರಾಜ್ಯಸಭಾ ಸದಸ್ಯರು ನಮ್ಮ ನಾಯಕರಾಗಿದ್ದಂಥ ಈರಣ್ಣ ಕಡಾಡಿಜಿ ಅವರೇ, ವಿಧಾನ ಪರಿಷತ್ ಸದಸ್ಯರಾಗಿದ್ದಂಥ ಹನುಮಂತ್ ನಿರಾಣಿಜಿ ಅವರೇ, ಚಂದ್ರಶೇಖರ್ ಕವಟ್ಗಿ ಅವರೇ, ಮುತ್ತೇನವ್ರ ಅವರೇ, ಮುನ್ನೋಳಿ ಅವರೇ, ಲಕ್ಷ್ಮಣ್ ತಪ್ಸಿ ಅವರೇ, gokak ಮಂಡಳ ಅಧ್ಯಕ್ಷರಾಗಿದ್ದಂಥ ಭೀಮ್ಸಿ ಅವರೇ, gokak ಗ್ರಾಮೀಣ ಮಂಡಳ ಅಧ್ಯಕ್ಷರಾಗಿದ್ದಂಥ ರಾಜೇಂದ್ರ ಗೌಡಪ್ಗೋಳ್ ಅವರೇ, ವೇದಿಕೆ ಮೇಲೆ ಆಸೀನರಾಗಿದ್ದಂಥ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿ ನಾಯಕರೇ, ಇಲ್ಲಿ ಸೇರಿದಂಥ ಯಾವತ್ತು gokak ವಿಧಾನಸಭಾ ಕ್ಷೇತ್ರದೆಲ್ಲ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರ ಸ್ನೇಹಿತರೆ, ಮಾಧ್ಯಮ ಸ್ನೇಹಿತರೆ, ತಮ್ಮೆಲ್ಲರಿಗೂ ವಂದಿಸಿ, ನನ್ಗೆ ಗೊತ್ತಿದೆ ತಾವು ಮಧ್ಯಾಹ್ನ 2 ಗಂಟೆದಿಂದ ಇಲ್ಲಿ ಕೂತಿದ್ದೀರಾ. ಆದ್ರೆ ಇದು ರಮೇಶ ಜಾರಕಿಹೊಳಿ ಸಾಹೇಬ್ರ ದರ್ಬಾರ. ಈ ದರ್ಬಾರದಲ್ಲಿ ಎಷ್ಟು ಟೈಮ್ ನೋಡಂಗಿಲ್ಲ, ಜನ ಅವ್ರ ಮೇಲೆ ಪ್ರೀತಿ ಮಾಡ್ತಾರೆ. ನಳಿನ್ ಕುಮಾರ್ ಕಟೀಲ್ಜಿ ಅವರ karnatakaದಲ್ಲಿ ರಾಜ್ಯಾಧ್ಯಕ್ಷರಾದ ಮೇಲೆ ಬಹಳಷ್ಟು ಜನ ಪ್ರಶ್ನೆ ಮಾಡಿದ್ರು, ನಳಿನ್ ಕುಮಾರ್ ಕಟೀಲ್ಜಿ ಅವ್ರಿಗೆ ಉತ್ತರ karnataka ಗೊತ್ತಿದೇನಂತ. ಆದ್ರೆ ಈ ಒಬ್ಬರ ಅಧ್ಯಕ್ಷರು ಯಾವ ತರ ಇರ್ಬೇಕಂತದ್ದು ಒಂದು ಆದರ್ಶ ಹಾಕಿ ಕೊಟ್ಟಿನಂತ ನಳಿನ್ ಕುಮಾರ್ ಜಿ ಕಟೀಲ್ ಅವರ 3 ವರ್ಷ ಕಾಲಿಗೆ ಚಕ್ರ ಹಚ್ಚಿ ಇಡೀ karnataka ಸುತ್ತಾಕಿ ಭಾರತೀಯ ಜನತಾ ಪಾರ್ಟಿ ಸಂಘಟನೆ ಮಜಬೂತ್ ಮಾಡುವಂತ ಕೆಲಸ ಮಾಡಿದಂತ ನಮ್ಮ ಅಧ್ಯಕ್ಷರಂತ ನಾವು ಹೆಮ್ಮೆದಿಂದ ನಳಿನ್ ಕುಮಾರ್ ಕಟೀಲ್ ಜಿ ಅವರ ಹೆಸರು ತಗೋತೀವಿ. ಇವತ್ತಿನ ಈ ಸಭೆ ಕೂಡ ಎಲ್ಲರೂ ಜನಸ್ಪಂದನ ಕಾರ್ಯಕ್ರಮ, ಚುನಾವಣೆ ತಯಾರಿ ಅಂತ ಹೇಳ್ತಾರೆ. ಹೌದು, ಚುನಾವಣೆ ತಯಾರಿ. 2023ರಲ್ಲಿ 150 ಪ್ಲಸ್ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಗೆಲ್ಲಿಸುವಂತ ಗುರಿ ಇಟ್ಕೊಂಡು ನಮ್ಮ ನಳಿನ್ ಕುಮಾರ್ ಕಟೀಲ್ ಅವರ karnatakaದಲ್ಲಿ ಪ್ರವಾಸ ಮಾಡ್ತಾ ಇದ್ದಾರೆ. ನಮ್ಮ ರಾಜ್ಯದ ಮೊದಲಿನ ಮುಖ್ಯಮಂತ್ರಿ ಯಡಿಯೂರಪ್ಪಾಜಿ ಅವರು ಇರ್ಬೋದು, ಈಗಿನ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಅವರು ಇರ್ಬೋದು, ಮತ್ತು ಇಡೀ ಜಗತ್ತ ಮೆಚ್ಚುತ್ತಿ ಇರುವಂತ ನಮ್ಮ ದೇಶದ ಮೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿ ಇರ್ಬೋದು. ಅವರೆಲ್ಲ ಕೆಲಸ ಜನರ ಮಟ್ಟ ತಲುಪಿದಾವೋ ಇಲ್ಲೋ, ತಲುಪಿದ್ರೆ ಅದು ಯಾವ ತರ ನಾವು ಜನರ ಮಟ್ಟ ತಲುಪಿಸುವಂತ ಕೆಲಸ ಕಾರ್ಯಕರ್ತರಿದೆ. ಬೂತ್ ಮಟ್ಟದ ಕಾರ್ಯಕರ್ತರಿಗೆ ಭೇಟಿಯಾಗಿ ಅವರು ಸಭೆ ಮಾಡಿ ಪಾರ್ಟಿ ಸಂಘಟನೆ ಬೆಳೆಸುವಂತ ಕೆಲಸ ನಳಿನ್ ಕುಮಾರ್ ಕಟೀಲ್ ಅವರು ಮಾಡಿ ಬರುವಂತ ದಿನದಲ್ಲಿ 150 ಪ್ಲಸ್ ಏನು ಗುರಿ ಇದೆ, ಆ ಗುರಿ ಮುಟ್ಟುವಂತ ಕೆಲಸ ನಳಿನ್ ಕುಮಾರ್ ಕಟೀಲ್ ಅವರ ನೇತೃತ್ವದಲ್ಲಿ ಮಾಡುವಂತ ಒಂದು ಸಂಕಲ್ಪ ಸಭೆ ಅಂದ್ರೆ ಜನಸ್ಪಂದನ ಸಭೆ. gokakದಲ್ಲಿ ನಮಗೆ ಚಿಂತೆ ಇಲ್ಲ.
ಆದ್ರೆ ನಾವು ಇಡೀ karnatakaದ ವಿಚಾರ ಮಾಡ್ತಾ ಇದ್ದೀವಿ. ರಮೇಶ ಜಾರಕಿಹೊಳಿ ಸಾಹೇಬರು ಬಂದ್ರು, ಸರ್ಕಾರ ಆಗ್ಲಿಕ್ಕೂ ಅವ್ರದ್ದು ಬಹಳ ದೊಡ್ಡ ಮುಖ್ಯ ಪಾತ್ರ ಇದೆ ಈ ಸಲ ಸರ್ಕಾರ ಆಗ್ಲಿಕ್ಕ. ನಾವು ಮರೆಯೋದಿಲ್ಲ ಅದು ವಿಷಯ. ಆದ್ರೆ ಈಗ ನಮ್ಮ ಗುರಿ 2023ರಲ್ಲಿ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಆಗಬೇಕು. ಅದಕ್ಕೆ ರಮೇಶ ಜಾರಕಿಹೊಳಿ ಸಾಹೇಬ್ರಿಗೆ ನಾವು ವಿನಂತಿ ಮಾಡೋದು ಈ ಸಭೆ ಮುಖಾಂತರ, ಸರ್ gokak ಅಷ್ಟೇ ಅಲ್ಲ, ಬೆಳಗಾವಿ ಜಿಲ್ಲೆಯಲ್ಲಿ ಎಲ್ಲ ಕಡೆ ಪ್ರವಾಸ ಮಾಡಿ ಜಾಸ್ತಿ ಜಾಸ್ತಿ karnataka ಸುತ್ತ ಹಾಕಬೇಕು. ಮತ್ತ ನಳಿನ್ ಕುಮಾರ್ ಕಟೀಲ್ಜಿ ಅವರು ಒಂದೇನು ಗುರಿ ತಗೊಂಡು ಸುತ್ತ ಹಾಕ್ತಾ ಇದ್ದಾರೆ ಇಡೀ karnataka. ಆ ಗುರಿಗೆ ತಲುಪಿಸ್ಲಿಕ್ಕೆ ತಾವು ಕೂಡ ಕೈ ಜೋಡಿಸ್ಬೇಕಂತ ನಿಮ್ಮೆಲ್ಲರ ಪರವಾಗಿ ನಾ ಅವ್ರಿಗೂ ಕೂಡ ವಿನಂತಿ ಮಾಡ್ತಾ ಇದ್ದೇನೆ. ನಾ ಒಂದೇ ಒಂದು ಮಾತು ಹೇಳ್ತೇನೆ ಈ ಸಂದರ್ಭದಲ್ಲಿ. ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರ ಬಗ್ಗೆ ಬಹಳ ಉದ್ದ ಭಾಷಣ ಮಾತಾಡೋದು ಅವಶ್ಯಕತೆ ಎಲ್ಲರಿಗೂ ಗೊತ್ತಿದೆ. ಅವ್ರು ಪ್ರಧಾನಮಂತ್ರಿ ಆದ್ಮೇಲೆ ಇವರು ಮುಸ್ಲಿಂ ವಿರೋಧಿ ಇದಾರೆ ಅಂತ ಕೆಲವು ಮಂದಿ ಹೇಳ್ತಾ ಇದ್ರು. ಆದ್ರೆ 7-8 ವರ್ಷ ಆತು ಮುಸಲ್ಮಾನರು ಇಲ್ಲಿ ಪ್ರೀತಿಲಿ ಇದ್ದಾರೆ, ಹಿಂದೂಗಳು ಪ್ರೀತಿಲಿ ಇದ್ದಾರೆ. 500 ವರ್ಷ ಕನಸು ನೋಡಿದ್ರೆ ಭಾರತ ದೇಶದವರು ರಾಮ ಮಂದಿರ ಆಗ್ಬೇಕಂತ.